ನಮಸ್ಕಾರ. ಈ ರಾಶಿ ನಕ್ಷತ್ರದ ಗಂಡಸರಿಗೆ, ಗಂಡು ಮಕ್ಕಳಿಗೆ ಹೆಣ್ಣು ಕೊಡಲ್ಲ, ಹೆಣ್ಣು ಸಿಗದೇ ಇಲ್ಲ. ಯಾಕಪ್ಪ ಅಂತಂದರೆ, ಈಗ ನೋಡಿ, ರೈತರು ಮನೆ ಮಕ್ಕಳಿಗೆ, ಎಸ್ಪೆಷಲಿ ಗಂಡು ಮಕ್ಕಳಿಗೆ, ರೈತರು ಮನೆಯ ಹೆಣ್ಣು ಮಕ್ಕಳನ್ನೇ ಈ ಗಂಡು ಮಕ್ಕಳಿಗೆ ಕೊಡೋದಿಲ್ಲ. ಯಾಕೆಂದರೆ, ಎಷ್ಟು ಎಕರೆ ಇದೆ ಜಮೀನು? 2 ಎಕರೆ ಇದೆಯಾ? 5 ಎಕರೆ ಇದೆಯಾ? 10 ಎಕರೆ ಇದೆಯಾ? 15 ಎಕರೆ ಇದೆಯಾ? ಬೆದ್ಲ ನೀರಾವರಿನ? ಅಡಿಕೆ ತೋಟ ಐತೆ. ಅಡಿಕೆ ತೋಟ ಇರಬೇಕು, ಒಂದು 10-15 ಎಕರೆ, ಒಂದು 25 ಎಕರೆ, 30 ಎಕರೆ ಅಡಿಕೆ ತೋಟ ಇದ್ದರೆ ಕೊಡ್ತೀವಿ ಅಂತಾರೆ. ಅದರಲ್ಲೂ ಈ ಮೂರನೇ ವ್ಯಕ್ತಿಗಳು ಯಾರಾದರೂ ಒಂದು ಸ್ವಲ್ಪ ಕಡ್ಡಿ ಆಡಿಸ್ಬಿಟ್ರೆ ಮುಗಿದು ಹೋಯಿತು, ಎಣ್ಣೆ ಕೊಡಲ್ಲ. ಇನ್ನು ಪ್ರೈವೇಟ್ ಜಾಬಲ್ಲಿದ್ದೀರಾ, ಫ್ಯಾಕ್ಟ್ರಿಗಳಲ್ಲಿ, ಕಂಪ್ನಿಗಳಲ್ಲಿದ್ದೀರಾ, ಬೆಂಗಳೂರಲ್ಲಿದ್ದೀರಾ, ಎಷ್ಟು ಸಂಬಳ ಬರುತ್ತೆ? ಒಂದು 40,000 50,000 ಬರುತ್ತೆ, ಒಂದು 60,000. ಅಲ್ಲೇನಕ್ಕೂ ಆಗಲ್ಲ, 40, 50, 60,000 ಏನಕ್ಕೂ ಆಗಲ್ಲ, ಅಲ್ಲಿ ಬಾಡಿಗೆ ಕಟ್ಟೋಕ್ಕಾಗಲ್ಲ. ಮನೆ ಅಡ್ವಾನ್ಸ್ಗಳು ಲಕ್ಷಗಟ್ಟಲೆ ಇದ್ದಾವಂತೆ, ಅಲ್ಲಿ ಸಿಗಲ್ಲ. ಲಕ್ಷಗಟ್ಟಲೆ ಮನೆ ಅಡ್ವಾನ್ಸ್ಗಳು, ತಿಂಗಳಿಗೆ ಬಾಡಿಗೆ ಸಾವಿರಾರು ಗಟ್ಟಲೆ ಕೊಡಬೇಕು, 20,000, 30,000, 40,000 ಬರೀ ಬಾಡಿಗೆಗೆ ಹೋಗ್ತತೆ ನೀವು ದುಡಿಯೋದು, ಸಂಸಾರ ಇನ್ನೆಲ್ಲಿ ಮಾಡ್ತೀರಾ ಅಂತ ಕೇಳೋ ಪ್ರಶ್ನೆಗಳು ಬಂದ್ಬಿಟ್ಟಿದ್ದಾವೆ. ಎಸ್ಪೆಷಲಿ ಗಂಡು ಮಕ್ಕಳೆಲ್ಲ ಲಕ್ಷಗಟ್ಟಲೆ ದುಡಿದ್ರೇ ಮಾತ್ರ ಇವತ್ತು ಮದುವೆ ಮಾಡ್ಕೊಳಕ್ಕೆ ಹೆಣ್ಣುಗಳು ಸಿಗೋದು. ಎಲ್ಲ ರಾಶಿ ನಕ್ಷತ್ರದ ಗಂಡಸ್ರಿಗೆ ಅಷ್ಟೇ, ತುಂಬ ಕಡಿಮೆ, ಎಲ್ಲೋ ಒಂದು 10% ಅಷ್ಟೇ. ಒಂದು ಮನೆ ಇದೆಯಾ, ಒಂದು ಸೈಟ್ ಇದೆಯಾ, ಆಯ್ತಪ್ಪ 40-50 ಸಾವಿರ ದುಡಿತಿದೆಯಾ, ಹೆಂಗೋ ಮಾಡ್ಕೊಂಡು ಹೋಗು ಅಂತ ಕೊಡೋದು ತುಂಬ ಕಡಿಮೆ, ತುಂಬ ಕಡಿಮೆ. ಬಟ್ ಇವಾಗಂತೂ ಎಸ್ಪೆಷಲಿ ಎಲ್ಲ ರಾಶಿ ನಕ್ಷತ್ರದವ್ರಿಗೂ ಖಂಡಿತವಾಗ್ಲೂ ಈ ಮದುವೆ ವಿಚಾರದಲ್ಲಿ ಒಂದು ದೊಡ್ಡ ಯಕ್ಷ ಪ್ರಶ್ನೆ. ಎಲ್ಲಿ ಹೋದರೂ ಯಾರು ನೋಡಿದರೂ ಅಷ್ಟೇ, ಸರ್ ಕನ್ಯೆ ಇದ್ದಾವ, ಸರ್ ಹೆಣ್ಣಿದ್ದಾವ ಯಾವನು ಅಂತ ಕೇಳ್ತಿರ್ತಾರೆ. ಯಾಕೆಂದರೆ ಮದುವೆ ಆಗದೇ ಒಂದು ದೊಡ್ಡ ಸಾಧನೆ ಆಗ್ಬಿಟ್ಟೈತಿ ಇವತ್ತು ಗಂಡು ಮಕ್ಕಳಿಗೆ. ಇನ್ನೂ 10 ವರ್ಷ 20 ವರ್ಷ ಹೋಗ್ಬಿಟ್ರೆ ಭಾಳ ಟಫು, ಎಸ್ಪೆಷಲಿ ಗಂಡು ಮಕ್ಕಳಿಗಂತೂ ಭಾಳ ಟಫು. ಲಕ್ಷಗಟ್ಟಲೆ ಸಂಬಳಗಳು ದುಡಿದ್ರೆ ಮಾತ್ರ ಇವತ್ತು ಹೆಣ್ಣು ಕೊಡ್ತಾರೆ. ಜೊತೆಗೆ ಸೈಟುಗಳಿರಬೇಕು, ಮನೆ ಇರಬೇಕು, ಜಮೀನುಗಳಿರಬೇಕು, ಅಡಿಕೆ ತೋಟ ಎಲ್ಲ ಇರಬೇಕು.
ಬಾಡಿಗೆಗಳು ಬರ್ತಾ ಇರಬೇಕು, ಮನೆ ಬಾಡಿಗೆಗಳು, ಕಮರ್ಷಿಯಲ್ ಅಂಗಡಿಗಳೆಲ್ಲ ಇರಬೇಕು. ನೋಡಪ್ಪ, ನೀವೆಲ್ಲ ಸ್ಥಿತಿವಂತರು, ಆಸ್ತಿವಂತರು ಆಗಿದ್ದರೆ ಮಾತ್ರ ಹೆಣ್ಣು ಕೊಡ್ತಾರೆ. ಇಲ್ಲಂದರೆ 100ಕ್ಕೆ 90% ಆಫ್ the people's ಗಂಡು ಮಕ್ಕಳಿಗೆ ಹೆಣ್ಣು ಸಿಗೋದು ತುಂಬ ಕಷ್ಟ. ಹೆಣ್ಣು ಸಿಕ್ಕರೂ ಅವರು ಒಪ್ಕೊಳಲ್ಲ. ಮೊದಲು ಬ್ರೋಕರೇ ರಿಜೆಕ್ಟ್ ಮಾಡಿಬಿಡ್ತಾನೆ. ನೀವೇನು ಹೆಣ್ಣು ತೋರಿಸ್ತಾನಲ್ಲ ಬ್ರೋಕರು, ಅವರೇ ನಿಮ್ಮ ಪ್ರೊಫೈಲ್ ನೋಡ್ಬಿಟ್ಟು ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಇನ್ನು ಮುಂದಿನ ವರ್ಷಗಳಲ್ಲಿ ಹೋದರೆ ಗಂಡು ಮಕ್ಕಳ ಪರಿಸ್ಥಿತಿ ಅದೋ ಗತಿ. ನಮಸ್ಕಾರ.